ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷ ಆಂಜನೇಯ ರೆಡ್ಡಿ, ಜಿಲ್ಲಾ ಉಪಾಧ್ಯಕ್ಷ ಮಳ್ಳೂರು ಹರೀಶ್ ನೇತೃತ್ವದಲ್ಲಿ ಕರೆದಿದ್ದ ಸಭೆಯಲ್ಲಿ ಚಿಕ್ಕಬಳ್ಳಾಪುರ, ಕೋಲಾರ ಮತ್ತು ಬೆಂಗಳೂರು ಗ್ರಾಮಾಂತರ ಮೂರೂ ಜಿಲ್ಲೆಗಳಿಂದ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶರಾದ ಗೋಪಾಲಗೌಡ ನೇತೃತ್ವದಲ್ಲಿ ಮತ್ತೆ ಶಾಶ್ವತ ಹೋರಾಟ ಮುನ್ನೆಲೆಗೆ ಬರಲಿದ್ದು, ಮುಂದಿನ ದಿನಗಳಲ್ಲಿ ಜಿಲ್ಲೆಗೆ ಶಾಶ್ವತವಾಗಿ ಕೃಷ್ಣಾ ನದಿ ನೀರು ತರಬೇಕೆಂದು ಹಾಗೂ ಮುಂದಿನ ಪೀಳಿಗೆಗೆ ನೀರಿನ ಅವಶ್ಯಕತೆಯ ಮಹತ್ವ ತಿಳಿಸಲು ವಿಜಯದಶಮಿ ಹಾಗೂ ಗಾಂಧಿ ಜಯಂತಿಯ ಅಕ್ಟೋಬರ್ 2ರಂದು ಚಿಕ್ಕಬಳ್ಳಾಪುರ ನಗರ ಕೆಇಬಿ ಮುಂಭಾಗ ಇರುವ ಖಾಲಿ ಜಾಗದಲ್ಲಿ ಸಮಾವೇಶ ನಡೆಸಲು ತೀರ್ಮಾನಿಸಲಾಯಿತು. ಈ ಸಭೆಗೆ ಎಲ್ಲಾ ಜಿಲ್ಲೆ ಮತ್ತು ಎಲ್ಲಾ ತಾಲೂಕುಗಳ ವಿವಿಧ ಸಂಘಗಳ ಪದಾಧಿಕಾರಿಗಳು ಭಾಗವಹಿಸಲು ಕರೆ ನೀಡಿದರು.
ಈ ನೀರಾವರಿ ಹೋರಾಟದ ಜೊತೆ ಜೊತೆ ನಮಗೆ ನಿರಂತರವಾಗಿ ಜಲಮೂಲಗಳನ್ನು ಸಂರಕ್ಷಣೆ ಮಾಡಿಕೊಳ್ಳುವಂಥದ್ದು, ಕೆರೆ ಕುಂಟೆಗಳನ್ನು ಅಭಿವೃದ್ಧಿ ಮಾಡಿಕೊಳ್ಳುವಂಥದ್ದು ಮತ್ತು ಕೆರೆ ಕುಂಟೆಗಳಿಗೆ ನೀರನ್ನು ಹರಿದು ತರತಕ್ಕಂಥ ಏನು ಇವತ್ತು ಬೆಟ್ಟ ಗುಡ್ಡಗಳೇನಿದಾವೆ ಆ ಗಣಿಗಾರಿಕೆ ವಿದ್ಯೆ ಹೋರಾಟ ಮಾಡುವಂಥದ್ದು, ಇವೆಲ್ಲವನ್ನೂ ನೀರಾವರಿ ಹೋರಾಟದ ಭಾಗ. ಯಾಕೆಂದ್ರೆ ನೀರು ಇವತ್ತು ನಮಗೆ ಬರಬೇಕು, ಮಳೆ ಬರಬೇಕು ಅಂದ್ರೆ ಕಾಡು ಬೆಟ್ಟ ಗುಡ್ಡಗಳು ಬೇಕು ಮತ್ತು ಆ ಮಳೆ ನೀರನ್ನು ಶೇಖರಣೆ ಮಾಡ್ಕೋಬೇಕು ಅಂದ್ರೆ ಕೆರೆ ಕುಂಟೆಗಳು ಬೇಕು. ಅವಕ್ಕೆ ಇದ್ರ ಮಧ್ಯದಲ್ಲಿ ನೀರು ಸಾಗಾಣಿಕೆ ಮಾಡಬೇಕಾದ್ರೆ ರಾಜಕಾಲುವೆಗಳು ಬೇಕು. ಇವೆಲ್ಲವನ್ನೂ ನೀರಾವರಿ ಹೋರಾಟದ ಪ್ರಮುಖ ಅಂಶಗಳಾಗಿದ್ದಾವೆ. ನಾವು ಒಟ್ಟಾರೆಯಾಗಿ ಸಮಗ್ರವಾದಂಥ ನೀರಾವರಿ ಬೇಕು ಅಂದ್ರೆ ಇವೆಲ್ಲವನ್ನ ಉಳಿಸ್ಕೊಳ್ಳುವಂಥ ಕಡೆಗೆ ಅನೇಕ ವರ್ಷಗಳಿಂದ ಪ್ರಯತ್ನವನ್ನು ಮಾಡ್ಕೊಂಡು ಬಂದಿದ್ದೀವಿ. ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಅಲ್ಲೆಲ್ಲ ಉಳಿಸುವಂಥ ಕೆಲಸ ಮತ್ತು ಎಲ್ಲೆಲ್ಲಾದರೂ ಹೋರಾಟ ಮಾಡ್ತಿದ್ರೆ ಅವ್ರಿಗೆ ಹೋಗಿ ನಮಗಿರುವಂಥ ತಿಳುವಳಿಕೆಯಲ್ಲಿ ಯಾವ ರೀತಿ ಅದನ್ನು ಉಳಿಸ್ಕೊಳ್ಳಿಕ್ಕೆ ಸರ್ಕಾರದ ಜೊತೆ ಹೇಗೆ ಗುದ್ದಾಡಬೇಕು, ಕಾನೂನಿನ ಹೋರಾಟ ಹೇಗೆ ಮಾಡಬೇಕು, ಇವೆಲ್ಲವನ್ನ ಜಾಗೃತಿ ಮೂಡಿಸುವಂಥ ಕೆಲಸ ನಿರಂತರವಾಗಿ ಮಾಡ್ಕೊಂಡು ಈಗ ಇದೊಂದು ಸಕಾಲ. ಇವತ್ತು ನಮ್ಮ ನೀರಿನ ಹಕ್ಕನ್ನು ಪಡ್ಕೊಳ್ಳಿಕ್ಕೆ, ನಮ್ಮ ನೀರಿನ ಪಾಲನ್ನು ಪಡ್ಕೊಳ್ಳಿಕ್ಕೆ ಈ ಪೆನ್ನಾರ್ ಬೇಸಿನ್ ಅಂತ ಏನಿದೀವಿ, ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳ ಜನ ಇವರೆಲ್ಲರನ್ನು ಒಗ್ಗಟ್ಟಾಗಿ ಒಂದು ಹೋರಾಟವನ್ನು ಮಾಡಿದ್ರೆ ಮಾತ್ರ ನಮಗೆ ನ್ಯಾಯ ಸಿಗ್ತದೆ ಅನ್ನುವಂಥ ನಿಟ್ಟಿನಲ್ಲಿ ನಾವು ಹಳ್ಳಿ ಹಳ್ಳಿಗಳಲ್ಲಿ ಮನವರಿಕೆ ಮಾಡಿಕೊಡ್ತೀವಿ.
Chhaya Ramesh, CTV news, Sidlaghatta.